ಸ್ನೇಹಿತರೆ ನಮಸ್ತೆ. ಕೆಲವರು ತನಗೇನೋ ಒಂದು ಅತೀಂದ್ರಿಯವಾದ ಅನುಭವವಾಯಿತು ಅಂತ ಹೇಳ್ತಾರಲ್ಲ, ಅದು ಸತ್ಯನ ಸುಳ್ಳ ಅಂತ. ನಾನು ಮುಂಚೆ ಮುಂಚೆ ಅಂದ್ರೆ ನಾನು ಈ ಕ್ಲಾಸುಗಳನ್ನೆಲ್ಲ ಮಾಡ್ಲಿಕ್ಕೆ ಆರಂಭ ಮಾಡಿದಾಗ ಕೆಲವು ಯಾರಾದ್ರೂ ನನ್ನ ಹತ್ರ ಆತ್ಮೀಯವಾಗಿ ಮಾತಾಡುವಾಗ ಏನಾದ್ರೂ ವಿದ್ಯಾರ್ಥಿಗಳಾಗಿ ಬಂದಿದ್ದವರು ಹೇಳ್ತಾ ಇದ್ರು, ನನಗೆ ಮುಂಚೆ ತುಂಬಾ ಚೆನ್ನಾಗಿ ಧ್ಯಾನ ಆಗ್ತಾ ಇತ್ತು, ನನಗೆ ಈಗ ಮೂರನೆಯ ಕಣ್ಣು ತೆರೆದಿತ್ತು, ಹ್ಮ್ ಅಥವಾ ನಾನು ನನ್ನ ಬೆನ್ನ ಹಿಂದೆ ಇದ್ದ ವಸ್ತುಗಳನ್ನ ಕಣ್ಮುಚ್ಕೊಂಡಿದ್ದಾಗ ನನಗೆ ಕಾಣಿಸ್ತಾ ಇತ್ತು, ಈ ತರದ್ದನ್ನೆಲ್ಲ ಹೇಳ್ತಾ ಇದ್ರು. ನನಗೆ ಆತ್ಮಜ್ಞಾನ ಆಗಿದೆ, ಇಂಥ ಮಾತುಗಳನ್ನೆಲ್ಲ ಬಹಳಷ್ಟು ಜನರ ಬಾಯಿಂದ ಕೇಳಿದ್ದೀನಿ. ಹಾಗೆಲ್ಲ ನಾನು ಒಳ್ಳೇದು ಅಂತ ಹೇಳ್ತಾ ಇದ್ದೆ. ಯಾಕೆಂದ್ರೆ ಅವರಿಗೆ ಅವರಿಗೆ ನಾನೇನೋ ಒಂದು ವಿರುದ್ಧವಾಗಿದ್ದನ್ನು ಹೇಳ್ಬಾರ್ದು ಅನ್ನೋ ಉದ್ದೇಶದಿಂದ. ಆದ್ರೆ ನನ್ನ ಅಂತರಂಗದಲ್ಲಿ ನನ್ನ ಮನಸ್ಸಿನಲ್ಲೇ ನಾನು ಹೇಳ್ಕೊಳ್ತಾ ಇದ್ದೆ, ಎಷ್ಟೊಂದು ಬೊಗಳೆ ಬಿಡ್ತಾರಲ್ಲ ಇವರು ಅಂತ, ಯಾಕೆ ಈ ತರ ಸುಳ್ಳು ಕಥೆಗಳನ್ನ ಕಟ್ಟಿ ಕಟ್ಟಿ ಹೇಳ್ತಾರೆ, ಅಥವಾ ಏನಾದ್ರೂ ಭ್ರಮೆ ಹಿಡಿದಿದ್ಯಾ ಇವರಿಗೆ, ಈ ತರಹದ್ದೆಲ್ಲ ಫೀಲಿಂಗ್ ನನ್ನ ಒಳಗಡೆ ಬರೋದು ಬರ್ತಾ ಇತ್ತು. ಈಗ ಯಾರಾದ್ರೂ ಆ ತರಹ ನನ್ನ ಜೊತೆಗೆ ಹೇಳಿದ್ರೆ ನನಗೆ ಹಾಗೆ ಅನ್ಸೋದಿಲ್ಲ. ಅದ್ ಯಾಕೆ ಅಂದ್ರೆ ನನಗೆ ಏನೋ ಒಂದು ಅತೀಂದ್ರಿಯವಾದ ಅನುಭವ ಆಗಿದೆ ಅಂತಲ್ಲ, ಖಂಡಿತ ನನ್ನ ಲೈಫಲ್ಲಿ ಅಂತ ಅನುಭವಗಳಾಗಿಲ್ಲ ಇಲ್ಲಿವರೆಗೆ. ಆದ್ರೆ ಈ ತರಹದ ಅತೀಂದ್ರಿಯವಾದ ಅನುಭವಗಳನ್ನ ನಾನು ತುಂಬಾ ವಿಶ್ವಾಸದಿಂದ ನೋಡುವಂತಹ ಸ್ಥಿತಿ ಆ ನನಗೆ ಈಗ ಬಂದಿದೆ. ಆ ತರಹ ನನಗೆ ಫೀಲ್ ಆಗತ್ತೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗೆ ಒಬ್ಬರು ಲೇಡಿ ತಾನು ರಾತ್ರಿ ಮಲ್ಕೊಂಡಿದ್ದಾಗ ಯಾವುದೋ ಹೋಟ್ಲಲ್ಲಿ ಒಂದು ದಿವಸ ಅಲ್ಲಿ ಯಾವುದೋ ಒಂದು ವಿಕಾರವಾದಂತಹ ರೂಪ ಬಂದು ತನಗೆ ಹೇಳಿತ್ತು, ಮಾತಾಡಿತ್ತು. ಅದ ಅದನ್ನೆಲ್ಲ ಹೇಳಿದಾಗ ನನಗೆ ನಾನು ಗಮನಿಸ್ಕೊಂಡೆ, ನನ್ಗೆ ಅವ್ರಿಗೇನೋ ಕಟ್ಟು ಕತೆ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಲೇ ಇಲ್ಲ ಅಂತ. ಯಾಕೆ ಈ ತರಹ ಅನ್ನಿಸ್ತಾ ಇದೆ ಅಂದ್ರೆ ಈ ಅತೀಂದ್ರಿಯ ಅನುಭವಗಳ ಸತ್ಯ ಅಂತ. ಒಂದು, ನನಗೆ ಮೊದಲಿಂದ ಕೂಡ ಅತೀಂದ್ರಿಯ ಅನುಭವಗಳ ಬಗ್ಗೆ ಒಂದಷ್ಟು ವಿಶ್ವಾಸ ಇದ್ದೇ ಇದೆ. ಆದ್ರೆ ಅದ್ರ ಜೊತೆಗೆ ಇತ್ತೀಚೆಗೆ ನಾವು ನಮ್ಮ ಇತಿಹಾಸದಲ್ಲಿ ಅಂದ್ರೆ ನಮ್ಮ ಹ್ಮ್ ಬೇಕಾದಷ್ಟು ಮಹಾತ್ಮರ ಜೀವನದಲ್ಲಿ ನೋಡಿದ್ರೆ ವಿವೇಕಾನಂದರಂತಹವರು, ಪರಮಹಂಸ ಯೋಗಾನಂದರಂತಹವರು ಅವರ ಜೀವನದಲ್ಲಿ ನಡೆದ ಅತೀಂದ್ರಿಯ ಅನುಭವಗಳನ್ನ ಬೇಕಾದಷ್ಟು ದಾಖಲೆ ಮಾಡಿದ್ದಾರೆ. ಅವರಿಗೆ ಸುಳ್ಳು ಕಥೆಗಳನ್ನ ಕಟ್ಟಿ ಹೇಳಬೇಕಾದಂತಹ ಅವಶ್ಯಕತೆ ಏನು ಇದ್ದಿದ್ದಿಲ್ಲ ಅಲ್ವಾ? ಅಂದ್ರೆ ಆಗತ್ತೆ ಅಂತ ಅತೀಂದ್ರಿಯ ಅನುಭವಗಳ ಸತ್ಯ ಅಂತ ಆಯ್ತು. ಮತ್ತೆ ಅತೀಂದ್ರಿಯ ಅನುಭವಗಳ ಸತ್ಯ ಹೌದು, ಆದ್ರೆ ಸಾಧಾರಣ ಎಲ್ಲರ ಜೀವನದಲ್ಲೂ ಯಾಕೆ ಆಗತ್ತೆ ಅದು ಅಂತ. ಮಹಾತ್ಮರ ಜೀವನದಲ್ಲಿ ಏನಾಗುತ್ತಲ್ಲ ಅದು ಸಾಧಾರಣ ಜನರ ಜೀವನದಲ್ಲೂ ಕೂಡ ಆಗಬಹುದು ಅನ್ನುವುದನ್ನು ನಾವು ಖಂಡಿತ ಎಕ್ಸ್ಪೆಕ್ಟ್ ಮಾಡಬಹುದು. ಯಾಕೆಂದ್ರೆ ಕನಸು ಕಂಡ ಹಾಗೆ ಮನಸ್ಸಿನ ಒಂದು ಸ್ಥಿತಿ, ನೋಟ ಭೌತಿಕ ಕಣ್ಣುಗಳಿಂದ ನೋಡೋದು ಒಂದು ಮಾನಸಿಕ ಸ್ಥಿತಿ ಇದ್ದಾಗೇನೆ ಭೌತಿಕ ಕಣ್ಣುಗಳಿಲ್ಲದೆ ನೋಡುವಂತಹದ್ದೊಂದು ಮಾನಸಿಕ ಸ್ಥಿತಿ ಕನಸು. ಅದೇ ತರಹ ಕೆಲವರಿಗೆ ಯಾವುದೋ ಒಂದು ಪೂರ್ವ ಜನ್ಮದ ಸುಕೃತ ಇರಬಹುದು, ಅಥವಾ ಯಾವ್ದಾದ್ರೂ ಒಂದು ಆ ವಿಶೇಷವಾದಂತಹ, ಈಗ ಪತಂಜ ಯೋಗ ಸೂತ್ರಗಳಲ್ಲೂ ಹೇಳ್ತಾರೆ, ಕೆಲವರಿಗೆ ಏನಾದ್ರೂ ಒಂದು ಔಷಧಗಳನ್ನ ತಗೊಂಡಾಗ ಈ ತರಹ ಅತೀಂದ್ರಿಯ ದೃಷ್ಟಿ ಆಗಬಹುದು ಅಂತ ಹೇಳಿ.
ಹಾಗಾಗಿ ಈ ಅತೀಂದ್ರಿಯವಾದ ದೃಷ್ಟಿಯಿಂದ ನನಗೇನಾದ್ರೂ ಗೋಚರಿಸಿದೆ ಅಂತಂದ್ರೆ ನನಗೆ ಈಗ ಬಹಳಷ್ಟು ವಿಶ್ವಾಸ ಬರುತ್ತೆ, ಅದ್ರ ಬಗ್ಗೆ ಇದ್ರೂ ಇರಬಹುದು ಅಂತ. ನಾನು ಅವ್ರ ಬಗ್ಗೆ ಏನೋ ಒಂದ್ ಸ್ವಲ್ಪ ಏನೋ ಸುಳ್ಳು ಹೇಳ್ತಾರೆ ಆ ತರಹದ್ದೆಲ್ಲ ಅನ್ಸೋದಿಲ್ಲ ನನಗೆ. ಅಂದ್ರೆ ಇದಕ್ಕೆ ಇದು ಯಾಕೆ ಶೇರ್ ಮಾಡ್ತಾ ಇದ್ದೀನಿ ನಿಮ್ ಜೊತೆಗೆ ಅಂದ್ರೆ, ಅತೀಂದ್ರಿಯ ಅನುಭವಗಳು ನಿಜವಾಗಿಯೂ ಆಗುವುದು ಸತ್ಯ. ಯಾರಿಗಾಗತ್ತೆ ಯಾರಿಗಾಗೋದಿಲ್ಲ ಅನ್ನೋದನ್ನ ಜಡ್ಜ್ ಮಾಡ್ಲಿಕ್ಕೆ ನಾವು ಯಾರು ಅಂತ. ಯಾರೋ ಒಬ್ರು ಆ ಬಂದ್ಬಿಟ್ಟು ನನಗೆ ಈ ತರಹದ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳಿದ್ರೆ, ಆ ತರಹದ ಎಕ್ಸ್ಪೀರಿಯನ್ಸ್ ಆಗ್ಲಿಲ್ಲ ನಿಮ್ಗೆ, ನೀವು ಸುಳ್ಳು ಹೇಳ್ತಾ ಇದ್ದೀರಿ, ಅಥವಾ ನನಗೆ ಪ್ರೂವ್ ಮಾಡಿ, ನನಗೆ ತೋರ್ಸ್ಕೊಡಿ, ನಿಮಗೇನ್ ಕಂಡಿದ್ಯೋ ಆ ಮೂರ್ತಿಯನ್ನ ನನಗೂ ತೋರಿಸಿ, ಇದನ್ನೆಲ್ಲ ಹೇಳಲಿಕ್ಕೆ ನಮಗೆ ಏನ್ ಅಧಿಕಾರ ಇದೆ ಅಂತ ಈಗ ಅನ್ಸೋದು ನನಗೆ ತುಂಬಾ ಸಾರಿ. ಇದ್ರೂ ಇರಬಹುದಲ್ವಾ. ಬಹಳ ಈ ಈ ತರಹದ ಒಂದು ತೆರೆದ ಮನಸ್ಥಿತಿ ಇದ್ರೆ ಪ್ರಾಯಶಃ ಆ ನನಗೆ ಹೆಚ್ಚು ಒಳ್ಳೆಯದು ಅಂತ ಇತ್ತೀಚೆಗೆ ನನಗೆ ಅನ್ಸೋದಕ್ಕೆ ಶುರುವಾಗಿದೆ. ಎಸ್ಪೆಷಲಿ ನಾನು ಈ ಡಾಕ್ಟರ್ ಜಾಯ್ ಡಿಸ್ಪೆಂಜಾ ಅಂತ ಅವರದ್ದು ಬಿಕಮಿಂಗ್ ಸೂಪರ್ ನ್ಯಾಚುರಲ್ ಅಂತ ಒಂದು ಪುಸ್ತಕವನ್ನು ಓದಿದ ಮೇಲೆ ಇದ್ರ ಬಗ್ಗೆ ನನಗೆ ಬಹಳ ವಿಶ್ವಾಸ ಬಂತು. ಅಂದ್ರೆ ಅವರು ಯಾವುದೇ ಒಂದು ಪರ್ಟಿಕ್ಯುಲರ್ ಟ್ರೆಡಿಷನ್ ಅನ್ನ ಫಾಲೋ ಮಾಡೋದಿಲ್ಲ, ಆದ್ರೆ ಅವರು ಸತ್ಯವನ್ನ ತುಂಬಾ ಆಳದಿಂದ ಕಂಡ್ಕೊಂಡಿದ್ದಾರೆ ಅನ್ನೋದು ಅವರ ಎಕ್ಸ್ಪ್ಲನೇಷನ್ ಅಲ್ಲಿ ಗೊತ್ತಾಗತ್ತೆ. ಅವರು ನಮ್ಮ ಪರಂಪರೆಯಲ್ಲಿ ಮುಂಚಿನ ಕಾಲದಿಂದ ಈಗ ವಿಶೇಷವಾಗಿ ತಂತ್ರಗಳಲ್ಲೆಲ್ಲ ಏನ್ ಹೇಳ್ಕೊಂಡು ಬಂದ್ರು ಅಂದ್ರೆ, ಶಕ್ತಿ ಮೇಲ್ಮುಖವಾಗಿ ನಮ್ಮ ಬೇರೆ ಬೇರೆ ಚಕ್ರಗಳನ್ನ ಭೇದಿಸಿಕೊಂಡು ಸಹಸ್ರಾರದಲ್ಲಿ ಬಂದಾಗ ಅಲ್ಲಿ ಭಗವಂತನ ದರ್ಶನ ಆಗತ್ತೆ. ಅದನ್ನೆಲ್ಲ ತುಂಬಾ ಸೈಂಟಿಫಿಕ್ ಆಗಿ ಏನು ನಮ್ಮ ಬ್ರೈನ್ ಅಲ್ಲಿರುವಂತಹ ಪಿನಿಯಲ್ ಗ್ಲಾಂಡ್ಗೆ ಕನೆಕ್ಟ್ ಮಾಡ್ಬಿಟ್ಟು ಅಲ್ಲಿರುವಂತಹ ಆ ಅಂಶಗಳೆಲ್ಲ ಏನು, ಅದು ಹೇಗೆ ಆ ಅಭೌತಿಕವಾದಂತಹ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡುವ ತರಹ ಅದು ಪ್ರಿಪೇರ್ ಆಗತ್ತೆ. ಅಂದ್ರೆ ಸಮಾಧಿ ಸ್ಥಿತಿಯಲ್ಲಿ ಯೋಗಿಗಳಿಗೆ ಏನ್ ಅನುಭವ ಆಗತ್ತೆ, ಅದನ್ನ ಅದು ಹೇಗ್ ಸಾಧ್ಯ ಅನ್ನೋದನ್ನ ಸೈಂಟಿಫಿಕ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾವು ಬರೀ ಭೌತಿಕ ಶರೀರದ ಕಣ್ಣುಗಳಿಂದ ಬರೀ ಭೌತಿಕ ಪ್ರಪಂಚದ ಸತ್ಯಾಸತ್ಯತೆಗಳನ್ನಷ್ಟೇ ನೋಡುವ ತರಹ ಇದ್ದೀವಿ. ಆದ್ರೆ ನಿಜವಾಗಿ ನಮ್ಮ ಅಸ್ತಿತ್ವ ಅಂದ್ರೆ ಅದಲ್ಲ, ಇದ್ರ ಆಚೆಗಿರುವ ಅಸ್ತಿತ್ವ ಅನ್ನೋದನ್ನ ಅವರು ತುಂಬಾ ಆ ವೈಜ್ಞಾನಿಕವಾದ ನೆಲೆಗಟ್ಟಿನಿಂದ ವಿವರಣೆ ಮಾಡಿದ್ದಾರೆ. ಅದನ್ನು ಓದಿದ ಮೇಲೆ ನನಗೆ ಹೆಚ್ಚು ದೃಢವಾಯಿತು. ಎಸ್, ಹ್ಮ್ ಅತೀಂದ್ರಿಯವಾದ ಅನುಭವಗಳು ಯಾರಿಗೂ ಆಗ್ಬಹುದು ಒಂದೊಂದು ಸಾರಿ, ಇದು ಅವರಿಗೆ ಇವರಿಗೆ ಸಾಧನೆ ಮಾಡಿದ ಮಾಡಿದವರಿಗೆ ಮಾತ್ರ ಆಗ್ಬೇಕು ಅಂತ ಏನಿಲ್ಲ ಅಂತ ನನಗೆ ತುಂಬಾ ವಿಶ್ವಾಸ ಬಂತು. ಅಂದ್ರೆ ನನಗೆ ಅನ್ಸೋದು ಇದು ಬಹುಶಃ ಒಳ್ಳೆಯ ದೃಷ್ಟಿಕೋನ ಇರಬಹುದು ಅಂತ. ಯಾಕೆ ಅಂದ್ರೆ ಎಸ್, ನಾವು ಬೇರೆಯವರನ್ನ ಒಂದೇ ದೃಷ್ಟಿಯಿಂದ ಜಡ್ಜ್ ಮಾಡ್ಲಿಕ್ಕೆ ಹೋಗೋಕೆ ಹೋಗೋದು ಅಷ್ಟು ಸರಿಯಲ್ಲ ಅಂತ. ಯಾಕೆಂದ್ರೆ ಒಂದ್ಸಾರಿ ಜಡ್ಜ್ ಮಾಡುವಂತಹ ದೃಷ್ಟಿಕೋನ ಬಂದ್ರೆ ನಾವು ಎಲ್ಲರನ್ನು ನಮ್ಮ ಜಡ್ಜ್ಮೆಂಟ್ ಇಂದಾನೆ ಜಡ್ಜ್ ಮಾಡ್ತಾನೆ ಇರ್ತೀವಿ. ಮೊನ್ನೆ ಯಾರೋ ಫೋನ್ ಮಾಡಿದ್ರು ನನಗೆ, ಆ ನನ್ಗೇನೋ ಸ್ವಲ್ಪ ಮನಸ್ಸಿಗೆಲ್ಲ ಏನೋ ನನ್ನ ಮನ್ಸಲ್ಲಿ ಏನೋ ಒಂದಿದೆ, ಏನಿದೆ ಅಂತ ಹೇಳಿದ್ರೆ ಆ ನೀವು ನಿಜವಾದ ಗುರುಗಳು ಅಂತ ಫೇಸ್ಬುಕ್ ಅಲ್ಲಿ ನಂದು ಯಾವ್ದೋ ಒಂದು ಆ ಪೋಸ್ಟ್ ನೋಡ್ಕೊಂಡು ಹೇಳಿದ್ರು ಅವ್ರು. ಆ ಫೇಸ್ಬುಕ್ ಪೋಸ್ಟ್ ಅಲ್ಲಿ ನಾನು ನಿಮ್ಮ ಮನ್ಸಲ್ಲಿ ಏನಿದೆ ಅನ್ನೋದನ್ನ ಹೇಳ್ತೀನಿ ಅಂತ ಎಲ್ಲೂ ಹೇಳಿಲ್ಲ ನಾನು. ಜಸ್ಟ್ ನಿಮ್ ಮನಸ್ಸಿಗೆ ರಿಲ್ಯಾಕ್ಸ್ ಆಗೋದಕ್ಕೆ ಯೋಗ ನಿದ್ರೆ ಮಾಡಿ ಅನ್ನೋ ತರ ಅದೊಂದು ಸಂದೇಶ ಇದೆ. ಅವರಿಗೆ ಯೋಗ ನಿದ್ರೆ ಅಂದ್ರೆ ಏನು ಗೊತ್ತಿಲ್ಲ. ಅವ್ರು ಬಹಳ ಜೋರಾಗಿ ದಬಾಯಿಸಿ ಮಾತಾಡುವ ತರಹ ಮಾತಾಡ್ತಾ ಇದ್ರು. ನಾ ನೀ ನೀವ್ ಯಾರು ಏನ್ ಬೇಕು ಅಂತ, ನಾನು ಹುಲಿಕಲ್ಲ ನಟರಾಜ್ ಅವ್ರ ಕಡೆಯವರು ಅಂತ ಹೇಳಿದ್ರು. ಇರಬಹುದು, ಗೊತ್ತಿಲ್ಲ ನನಗೆ ಅವ್ರು ಎಲ್ಲಿ, ಅವರು ನಿಜವಾಗಿ ಅವ್ರ ಬಾಯಿಂದ ಹೇಳಿದ ಪದ ಅದು. ನನಗೆ ಅದ್ರದ್ದು ಅದ್ರ ಅದ್ರ ಬಗ್ಗೆ ನನ್ಗೇನ್ ಕನ್ಫರ್ಮೇಶನ್ ಇಲ್ಲ. ಆದ್ರೆ ನನಗನ್ಸಿದ್ದು ಅಂತೂ ಅವರಿಗೆ ಈ ಸುಳ್ಳು ಸುಳ್ಳು ಫೇಕ್ ಆಗಿ ಯಾರು ಮಾಡ್ತಾರೆ, ಏನಾದ್ರೂ ಮಾಡ್ತಾರೆ, ಅವರನ್ನೆಲ್ಲ ಹುಡುಕಿ ಹಿಡಿದು ಸಮಾಜವನ್ನು ಉದ್ಧಾರ ಮಾಡ್ಬೇಕು ಅನ್ನುವಂತಹ ದೊಡ್ಡ ಕನ್ಸರ್ನ್ ಅವ್ರಿಗೆ ಇರೋದು ನನಗೆ ಗೊತ್ತಾಯ್ತು ಅವ್ರ ಮಾತಿಂದ. ನಾನ್ ನನಗಾಗಿ ಕೇಳ್ತಾ ಇಲ್ಲ, ನಾನು ಸಮಾಜದ ಒಳಿತಿನಿಂದ ಕೇಳ್ತಾ ಇದ್ದೀನಿ ಹೀಗೆಲ್ಲ ಹೇಳಿದ್ರು. ಅದು ಒಳ್ಳೇದಿರಬಹುದು. ಆದ್ರೆ ನನಗನ್ಸೋದೇನಪ್ಪಾ ಅಂದ್ರೆ, ಅವರಿಗೆ ಯಾರಾದ್ರೂ ಸ್ವಲ್ಪ ಈ ಬೊಟ್ಟಿಟ್ಟವರು, ಸ್ವಲ್ಪ ಬಿಳಿ ಬಟ್ಟೆ ಹಾಕಿದವರು ಅಂತವ್ರು ನೋಡಿದ್ರೆ ಇವ್ರು ಯಾರೋ ಫೇಕ್ ಇರ್ಬೇಕು ಅಂತ ತಕ್ಷಣವೇ ಜಡ್ಜ್ ಮಾಡ್ಬಿಡ್ತಾರಲ್ಲ ಅಂತ ಆ ತುಂಬಾ ಅಂದ್ಕೊಂಡೆ ನಾನು. ಓಹೋ, ಅಂದ್ರೆ ಒಂದು ಮೆಂಟಾಲಿಟಿ, ಒಂದು ಬಾ ಒಂದು ಮನಸ್ಥಿತಿಯನ್ನ ರೂಢಿಸಿಕೊಂಡ ನಂತರ ನಾವು ಅದೇ ಪೂರ್ಣ ಸತ್ಯ ಅಂತ ಹಾಗೆ ಜಡ್ಜ್ ಜನರನ್ನ ಜಡ್ಜ್ ಮಾಡೋದಕ್ಕೆ ತಕ್ಷಣ ಶುರು ಮಾಡ್ಕೊಂಡ್ಬಿಡ್ತೀವಿ ಅಂತ. ನನಗೆ ಯಾವುದೋ ಒಂದು ವೈಜ್ಞಾನಿಕ ವಿಧಾನದಿಂದ ಅದೇನೋ ಕೆಮಿಕಲ್ಸ್ ಅದನ್ನೆಲ್ಲ ಉಪಯೋಗಿಸಿ ನನ್ನ ಕೈಯಲ್ಲಿ ಭಸ್ಮವನ್ನು ಸೃಷ್ಟಿ ಮಾಡೋದಕ್ಕೆ ಬಂದ್ರೆ ಅಫ್ಕೋರ್ಸ್ ಪಾಸಿಬಲ್, ಬೇಕಾದಷ್ಟು ಇವಾಗ ಬಂದಿದೆ ಅಲ್ವಾ, ಏನಾದ್ರೂ ಟೆಕ್ನಾಲಜಿಯನ್ನು ಬಳಸಿ ನನ್ನ ಕೈಯಲ್ಲಿ ಭಸ್ಮವನ್ನು ಸೃಷ್ಟಿ ಮಾಡೋಕ್ಕೆ ಬರಬಹುದು. ನನಗೆ ಹಾಗೆ ಬಂದ್ರೆ ಸಾಯಿಬಾಬಾ ಅವರು ಕೂಡ ಅದನ್ನೇ ಬಳಸಿಯೇ ಮಾಡ್ತಿದ್ದಾರೆ ಅಂತ ನಾನು ಯಾಕೆ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂತ. ಮೇ ಬಿ ಅವರಿಗೆ ನಿಜವಾಗಿ ದೊಡ್ಡ ಪವರ್ ಇರಬಹುದು ಅಲ್ವಾ? ಅದು ಒಂದು ಚಿಂತನೆ ಅಲ್ವಾ, ಅದು ಒಂದು ದೃಷ್ಟಿಕೋನ ಅಲ್ವಾ? ನಾವು ತೆರೆದ ಮನಸ್ಸಿನಿಂದ ನಿಜವಾಗಿಯೂ ನೋಡೋದಕ್ಕೆ ಶುರು ಮಾಡಿದ್ರೆ ಯಾವುದನ್ನು ತಕ್ಷಣವೇ ಇದೆಲ್ಲ ಬರೀ ಸುಳ್ಳು, ಬರೀ ಬೋಗಸ್ ಅಂತ ತೀರ್ಮಾನ ಮಾಡಿಬಿಡ್ಲಿಕ್ಕೆ ಬರೋದಿಲ್ಲ ಅಂತ ನನಗೆ ಅನ್ನಿಸ್ತು. ಹಾಗೆ ಒಳ್ಳೇದು. ಆ ನಿಮಗೆ ಈ ಅತೀಂದ್ರಿಯ ಅನುಭವಗಳಾಗುತ್ತೆ ಅಂತ ಹೇಳ್ತಾರಲ್ಲ ಜನ, ಅದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ಅಫ್ಕೋರ್ಸ್ ಯಾವುದು ಸರಿ ಯಾವುದು ತಪ್ಪು ಅಂತಲ್ಲ, ನಿಮ್ಮ ನಿಮ್ಮ ಅನಿಸಿಕೆಗಳನ್ನ ನೀವು ಕಾಮೆಂಟ್ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಧನ್ಯವಾದ.